ಎಂಟನೇ ಅಧ್ಯಾಯಕ್ಕೆ ಸ್ವಾಗತ. ಒಂದು ಸಾವಿರದ ಮುನ್ನೂರ ಎಪ್ಪತ್ಮೂರು ಜಾನ್ ಆಫ್ ಗೌಂಟ್ ಅಭಿಯಾನ. ಆಗಸ್ಟ್ ಒಂದು ಸಾವಿರದ ಮುನ್ನೂರ ಎಪ್ಪತ್ಮೂರರಲ್ಲಿ ಜಾನ್ ಆಫ್ ಗೌಂಟ್ ಬ್ರಿಟಾನಿಯ ಡ್ಯೂಕ್ ಜಾನ್ ಡಿ ಮಾಂಟ್ಫೋರ್ಟ್ ಜೊತೆಗೂಡಿ ಕ್ಯಾಲೈಸ್ನಿಂದ ಒಂಬತ್ತು ಸಾವಿರ ಜನರ ಪಡೆಗಳನ್ನು ಚೆವಾಚಿಯಲ್ಲಿ ಮುನ್ನಡೆಸಿದರು. ಫ್ರೆಂಚ್ ಪಡೆಗಳು ಅವರನ್ನು ವಿರೋಧಿಸಲು ಸಾಕಷ್ಟು ಕೇಂದ್ರೀಕೃತವಾಗದ ಕಾರಣ ಆರಂಭದಲ್ಲಿ ಯಶಸ್ವಿಯಾಗಿದ್ದರೂ, ಅವರು ದಕ್ಷಿಣಕ್ಕೆ ತೆರಳಿದಾಗ ಇಂಗ್ಲಿಷ್ ಹೆಚ್ಚು ಪ್ರತಿರೋಧವನ್ನು ಎದುರಿಸಿತು. ಫ್ರೆಂಚ್ ಪಡೆಗಳು ಇಂಗ್ಲಿಷ್ ಪಡೆಯ ಸುತ್ತಲೂ ಕೇಂದ್ರೀಕರಿಸಲು ಪ್ರಾರಂಭಿಸಿದವು, ಆದರೆ ಚಾರ್ಲ್ಸ್ ವಿ ರ ಆದೇಶದ ಅಡಿಯಲ್ಲಿ ಫ್ರೆಂಚ್ ಒಂದು ಸೆಟ್ ಯುದ್ಧವನ್ನು ತಪ್ಪಿಸಿತು. ಬದಲಾಗಿ, ಅವರು ದಾಳಿ ಅಥವಾ ಮೇವುಗಾಗಿ ಮುಖ್ಯ ದೇಹದಿಂದ ಬೇರ್ಪಟ್ಟ ಪಡೆಗಳ ಮೇಲೆ ಬೀಳುತ್ತಾರೆ. ಫ್ರೆಂಚರು ಇಂಗ್ಲೀಷರಿಗೆ ನೆರಳು ನೀಡಿದರು ಮತ್ತು ಅಕ್ಟೋಬರ್ನಲ್ಲಿ, ಇಂಗ್ಲೀಷರು ನಾಲ್ಕು ಫ್ರೆಂಚ್ ಪಡೆಗಳಿಂದ ಅಲಿಯರ್ ನದಿಯ ವಿರುದ್ಧ ಸಿಕ್ಕಿಬಿದ್ದರು. ಸ್ವಲ್ಪ ಕಷ್ಟದಿಂದ, ಆಂಗ್ಲರು ಮೌಲಿನ್ಸ್ನಲ್ಲಿರುವ ಸೇತುವೆಯನ್ನು ದಾಟಿದರು, ಆದರೆ ಅವರ ಎಲ್ಲಾ ಸಾಮಾನುಗಳು ಮತ್ತು ಲೂಟಿಯನ್ನು ಕಳೆದುಕೊಂಡರು. ಇಂಗ್ಲಿಷರು ಲಿಮೋಸಿನ್ ಪ್ರಸ್ಥಭೂಮಿಯ ಮೂಲಕ ದಕ್ಷಿಣಕ್ಕೆ ಸಾಗಿದರು, ಆದರೆ ಹವಾಮಾನವು ತೀವ್ರವಾಗಿ ತಿರುಗಿತು. ಪುರುಷರು ಮತ್ತು ಕುದುರೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಸತ್ತರು ಮತ್ತು ಅನೇಕ ಸೈನಿಕರು ಕಾಲ್ನಡಿಗೆಯಲ್ಲಿ ಬಲವಂತವಾಗಿ ತಮ್ಮ ರಕ್ಷಾಕವಚವನ್ನು ತ್ಯಜಿಸಿದರು. ಡಿಸೆಂಬರ್ ಆರಂಭದಲ್ಲಿ, ಇಂಗ್ಲಿಷ್ ಸೈನ್ಯವು ಗ್ಯಾಸ್ಕೋನಿಯಲ್ಲಿ ಸ್ನೇಹಪರ ಪ್ರದೇಶವನ್ನು ಪ್ರವೇಶಿಸಿತು. ಡಿಸೆಂಬರ್ ಅಂತ್ಯದ ವೇಳೆಗೆ, ಅವರು ಬೋರ್ಡೆಕ್ಸ್ನಲ್ಲಿದ್ದರು, ಹಸಿವಿನಿಂದ ಬಳಲುತ್ತಿದ್ದರು, ಸುಸಜ್ಜಿತರಾಗಿದ್ದರು ಮತ್ತು ಅವರು ಕ್ಯಾಲೈಸ್ನಿಂದ ಹೊರಟಿದ್ದ ಮೂವತ್ತು ಸಾವಿರ ಕುದುರೆಗಳಲ್ಲಿ ಅರ್ಧದಷ್ಟು ಕುದುರೆಗಳನ್ನು ಕಳೆದುಕೊಂಡರು. ಫ್ರಾನ್ಸ್ನಾದ್ಯಂತ ನಡೆದ ಮೆರವಣಿಗೆಯು ಗಮನಾರ್ಹ ಸಾಧನೆಯಾಗಿದ್ದರೂ, ಅದು ಮಿಲಿಟರಿ ವೈಫಲ್ಯವಾಗಿತ್ತು. ಇಂಗ್ಲಿಷ್ ಪ್ರಕ್ಷುಬ್ಧತೆ. ಅವನ ಆರೋಗ್ಯವು ಹದಗೆಡುವುದರೊಂದಿಗೆ, ಬ್ಲ್ಯಾಕ್ ಪ್ರಿನ್ಸ್ ಜನವರಿ ಒಂದು ಸಾವಿರದ ಮುನ್ನೂರ ಎಪ್ಪತ್ತೊಂದು ರಲ್ಲಿ ಇಂಗ್ಲೆಂಡ್ಗೆ ಹಿಂದಿರುಗಿದನು, ಅಲ್ಲಿ ಅವನ ತಂದೆ ಎಡ್ವರ್ಡ್ ಮೂರು ವಯಸ್ಸಾದ ಮತ್ತು ಕಳಪೆ ಆರೋಗ್ಯದಲ್ಲಿದ್ದನು. ರಾಜಕುಮಾರನ ಅನಾರೋಗ್ಯವು ದುರ್ಬಲಗೊಂಡಿತು ಮತ್ತು ಅವನು ಜೂನ್ ಎಂಟು ಸಾವಿರದ ಮುನ್ನೂರ ಎಪ್ಪತ್ತಾರು ರಂದು ಮರಣಹೊಂದಿದನು. ಎಡ್ವರ್ಡ್ ಮೂರು ಮುಂದಿನ ವರ್ಷ ಜೂನ್ ಇಪ್ಪತ್ತೊಂದು ಸಾವಿರದ ಮುನ್ನೂರ ಎಪ್ಪತ್ತೇಳು ರಂದು ನಿಧನರಾದರು, ಮತ್ತು ಕಪ್ಪು ರಾಜಕುಮಾರನ ಎರಡನೇ ಮಗ ರಿಚರ್ಡ್ ಎರಡು ಅವರು ಇನ್ನೂ ಹತ್ತು ವರ್ಷದ ಮಗುವಾಗಿದ್ದರು. ಅಂಗೌಲೆಮ್ನ ಎಡ್ವರ್ಡ್, ಬ್ಲ್ಯಾಕ್ ಪ್ರಿನ್ಸ್ನ ಮೊದಲ ಮಗ, ಸ್ವಲ್ಪ ಹಿಂದೆಯೇ ಮರಣ ಹೊಂದಿದ್ದನು. ಬ್ರೆಟಿಗ್ನಿ ಒಪ್ಪಂದವು ಎಡ್ವರ್ಡ್ ಮೂರು ಮತ್ತು ಫ್ರಾನ್ಸ್ನಲ್ಲಿ ಹಿಡುವಳಿಗಳನ್ನು ವಿಸ್ತರಿಸಿದ ಇಂಗ್ಲೆಂಡ್, ಆದರೆ ಡು ಗುಸ್ಕ್ಲಿನ್ ನಾಯಕತ್ವದಲ್ಲಿ ಸಣ್ಣ ವೃತ್ತಿಪರ ಫ್ರೆಂಚ್ ಸೈನ್ಯವು ಇಂಗ್ಲಿಷ್ ಅನ್ನು ಹಿಂದಕ್ಕೆ ತಳ್ಳಿತು. ಒಂದು ಸಾವಿರದ ಮುನ್ನೂರ ಎಂಬತ್ತು ರಲ್ಲಿ ಚಾರ್ಲ್ಸ್ ವಿ ಸಾಯುವ ಹೊತ್ತಿಗೆ, ಇಂಗ್ಲಿಷ್ ಕ್ಯಾಲೈಸ್ ಮತ್ತು ಇತರ ಕೆಲವು ಬಂದರುಗಳನ್ನು ಮಾತ್ರ ಹೊಂದಿತ್ತು. ಬಾಲ ರಾಜನ ಸಂದರ್ಭದಲ್ಲಿ ರಾಜಪ್ರತಿನಿಧಿಯನ್ನು ನೇಮಿಸುವುದು ವಾಡಿಕೆಯಾಗಿತ್ತು, ಆದರೆ ರಿಚರ್ಡ್ ಎರಡು ಗೆ ಯಾವುದೇ ರಾಜಪ್ರತಿನಿಧಿಯನ್ನು ನೇಮಿಸಲಾಗಿಲ್ಲ. ಅವರು ಒಂದು ಸಾವಿರದ ಮುನ್ನೂರ ಎಪ್ಪತ್ತೇಳು ರಲ್ಲಿ ಅಧಿಕಾರ ಸ್ವೀಕರಿಸಿದ ದಿನಾಂಕದಿಂದ ರಾಜತ್ವದ ಅಧಿಕಾರವನ್ನು ನಾಮಮಾತ್ರವಾಗಿ ಚಲಾಯಿಸಿದರು. ಒಂದು ಸಾವಿರದ ಮುನ್ನೂರ ಎಪ್ಪತ್ತೇಳು ಮತ್ತು ಒಂದು ಸಾವಿರದ ಮುನ್ನೂರ ಎಂಬತ್ತು ರ ನಡುವೆ, ನಿಜವಾದ ಅಧಿಕಾರವು ಕೈಯಲ್ಲಿತ್ತು.
ಕೌನ್ಸಿಲ್ಗಳ ಸರಣಿಯ ರಾಜಕೀಯ ಸಮುದಾಯವು ಇದನ್ನು ರಾಜನ ಚಿಕ್ಕಪ್ಪ, ಜಾನ್ ಆಫ್ ಗೌಂಟ್ ನೇತೃತ್ವದ ರಾಜಪ್ರಭುತ್ವಕ್ಕೆ ಆದ್ಯತೆ ನೀಡಿತು, ಆದರೂ ಗೌಂಟ್ ಹೆಚ್ಚು ಪ್ರಭಾವಶಾಲಿಯಾಗಿದ್ದರು. ರಿಚರ್ಡ್ ತನ್ನ ಆಳ್ವಿಕೆಯಲ್ಲಿ ಒಂದು ಸಾವಿರದ ಮುನ್ನೂರ ಎಂಬತ್ತೊಂದು ರಲ್ಲಿ ವ್ಯಾಟ್ ಟೈಲರ್ ನೇತೃತ್ವದ ರೈತರ ದಂಗೆ ಮತ್ತು ಆಂಗ್ಲೋ ಸ್ಕಾಟಿಷ್ ಸೇರಿದಂತೆ ಅನೇಕ ಸವಾಲುಗಳನ್ನು ಎದುರಿಸಿದರು. ಸಾವಿರದ ಮುನ್ನೂರ ಎಂಬತ್ನಾಲ್ಕು ರಿಂದ ಸಾವಿರದ ಮುನ್ನೂರ ಎಂಬತ್ತೈದು ರಲ್ಲಿ ಯುದ್ಧ. ಅವನ ಸ್ಕಾಟಿಷ್ ಸಾಹಸಕ್ಕಾಗಿ ಮತ್ತು ಫ್ರೆಂಚ್ ವಿರುದ್ಧ ಕ್ಯಾಲೈಸ್ನ ರಕ್ಷಣೆಗಾಗಿ ತೆರಿಗೆಯನ್ನು ಹೆಚ್ಚಿಸುವ ಅವನ ಪ್ರಯತ್ನಗಳು ಅವನನ್ನು ಹೆಚ್ಚು ಜನಪ್ರಿಯವಾಗಲಿಲ್ಲ. ಪಾಯಿಂಟ್ ಒಂದು ಮೂರು ಎಂಟು ಸೊನ್ನೆ ರ ಅರ್ಲ್ ಆಫ್ ಬಕಿಂಗ್ಹ್ಯಾಮ್ನ ಪ್ರಚಾರ. ಜುಲೈ ಒಂದು ಸಾವಿರದ ಮುನ್ನೂರ ಎಂಬತ್ತು ರಲ್ಲಿ, ಅರ್ಲ್ ಆಫ್ ಬಕಿಂಗ್ಹ್ಯಾಮ್ ಇಂಗ್ಲೆಂಡ್ನ ಮಿತ್ರನಿಗೆ ಸಹಾಯ ಮಾಡಲು ಫ್ರಾನ್ಸ್ಗೆ ದಂಡಯಾತ್ರೆಯನ್ನು ಆದೇಶಿಸಿದನು, ಡ್ಯೂಕ್ ಆಫ್ ಬ್ರಿಟಾನಿ. ಆಗಸ್ಟ್ ಇಪ್ಪತ್ತೈದು ರಂದು ಟ್ರಾಯ್ಸ್ನ ಗೋಡೆಗಳ ಮುಂದೆ ಫ್ರೆಂಚ್ ಯುದ್ಧವನ್ನು ನಿರಾಕರಿಸಿತು. ಬಕಿಂಗ್ಹ್ಯಾಮ್ನ ಪಡೆಗಳು ತಮ್ಮ ಚೇವೌಚಿಯನ್ನು ಮುಂದುವರೆಸಿದವು ಮತ್ತು ನವೆಂಬರ್ನಲ್ಲಿ ನಾಂಟೆಸ್ಗೆ ಮುತ್ತಿಗೆ ಹಾಕಿದವು. ಡ್ಯೂಕ್ ಆಫ್ ಬ್ರಿಟಾನಿಯಿಂದ ನಿರೀಕ್ಷಿತ ಬೆಂಬಲವು ಕಂಡುಬರಲಿಲ್ಲ ಮತ್ತು ಪುರುಷರು ಮತ್ತು ಕುದುರೆಗಳ ತೀವ್ರ ನಷ್ಟದ ಹಿನ್ನೆಲೆಯಲ್ಲಿ, ಬಕಿಂಗ್ಹ್ಯಾಮ್ ಜನವರಿ ಒಂದು ಸಾವಿರದ ಮುನ್ನೂರ ಎಂಬತ್ತೊಂದು ರಲ್ಲಿ ಮುತ್ತಿಗೆಯನ್ನು ತ್ಯಜಿಸಲು ಒತ್ತಾಯಿಸಲಾಯಿತು. ಫೆಬ್ರವರಿಯಲ್ಲಿ, ಹೊಸ ಫ್ರೆಂಚ್ ರಾಜ ಚಾರ್ಲ್ಸ್ ಆರನೇ ರ ಆಡಳಿತಕ್ಕೆ ರಾಜಿ ಮಾಡಿಕೊಂಡರು. ಗುರಾಂಡೆ ಒಪ್ಪಂದದ ಪ್ರಕಾರ, ಮುತ್ತಿಗೆ ಮತ್ತು ಕಾರ್ಯಾಚರಣೆಯನ್ನು ತ್ಯಜಿಸಲು ಬ್ರಿಟಾನಿ ಬಕಿಂಗ್ಹ್ಯಾಮ್ಗೆ ಐವತ್ತು ಸಾವಿರ ಫ್ರಾಂಕ್ಗಳನ್ನು ಪಾವತಿಸಿದರು. ಅಧ್ಯಾಯ ಒಂಬತ್ತು ಮುಂದುವರಿಯುತ್ತದೆ.